ರತ್ನಾಕ್ಕ, ರತ್ನಾಕ್ಕ, ಈ ಮನೇಲಿದ್ದೀರಾ ಇವಾಗ? ನಮ್ಮ ಗಗನಮ್ಮ, ಈ ಮನೇಲೇ ಇದ್ದೀವಿ ನಾವು ಇವಾಗ. ಇಲ್ಲೇ ಬಂದು ಈಗ ಹಳೆ ಮನೆ ಆದರೂ ಪರವಾಗಿಲ್ಲ, ಸಾಕು ನನಗೂ ನನ್ನ ಗಂಡಗೂ ಮಾಡ್ಕೊಂಡು ಉಂಬಕ್ಕೆ ಅಂತೇಳಿ ಇಲ್ಲೇ ಹಳೆ ಮನೆಗೆ ಇದೀವಿ ಕಣಮ್ಮ. ಏನಮ್ಮ, ಚೆನ್ನಾಗಿದೀಯ ಗಗನಮ್ಮ? ಹ್ಞೂ, ಚೆನ್ನಾಗಿದ್ದೀನಿ. ಎಲ್ಲ ವಿಷಯ ನಮ್ಮ ದೀಪು ಹೇಳಿದ್ಲು, ಅದಕ್ಕೆ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಹ್ಞೂ ಕಣ ಯಾಕ, ಹ್ಞೂ ಸಖತ್ತು ನಮ್ಮಂಗೇನೆ ನಮ್ಮ ಅಮ್ಮ ಇನ್ನೂ ನಮ್ಮನ್ನು ಹೆಂಗೆ ಅಯ್ಯ ಅನ್ಸಾರ ಹಂಗೇನೆ ಪಾಪ ಇವ ಅತ್ಯಮ್ಮನು ಹಂಗೆ ಅಯ್ಯ ಅನ್ಸಾರು. ಹ್ಞೂ, ಇವು ಮಾನ ಮರ್ಯಾದಿಲ್ಲ ನನ್ನ ಮಕ್ಕಳು ಎಲ್ಲಾರನ್ನೂ ಅಯ್ಯ ಅನ್ಸ್ಯವ್ರಿ. ಮನೆ ನನ್ನ ಮಕ್ಕಳು ಮನೆ ಹಾಳು ಮಾಡ್ತಾರೆ ಇವರು. ಹ್ಞೂ, ಅದಕ್ಕೆ ಸುಮ್ಕಿರಿ. ಇವಾಗ ಎಮ್ಮೆ ಎಲ್ಲ ಮಾರ್ಕೊಂಡು ದುಡ್ಡು ಮಾಡ್ಕೊಂಡು ಇವಾಗ ಗಂಡ ಹೆಂಡ್ತಿ ನೆಮ್ಮದಿ ಜೀವನ ಮಾಡ್ತಾರೆ. ಮನೆಗೆ ಎಲ್ಲ ಸಾಮಾನು ತಕೊಂಬಂದವ್ರಿ. ಹ್ಞೂ, ಪಾತ್ರೆ ಸಾಮಾನು, ಸ್ಟೀಲ್ ಐಟಮು ಎಲ್ಲ ತಗೊಂಬಂದವ್ರಿ.
ಒಳ್ಳೆ ಚೆನ್ನಾಗಿ ಲಾಭ ಸಿಕ್ತು ಅನ್ಸುತ್ತಲ್ವೇನಕ್ಕ? ಹ್ಞೂ, ಎಲ್ಲ ಚೆನ್ನಾಗಿ ಲಾಭ ಸಿಕ್ತಮ್ಮ. ಹ್ಞೂ, ಲಸ್ಮಕ್ಕ ಇರೋದಕ್ಕೆ ನಮ್ಗೊಂಥರ ಧೈರ್ಯ ಕಣಮ್ಮ. ಹ್ಞೂ, ಅವಕ್ಕಯಿಂದ ಧೈರ್ಯದ ಮೇಲೇ ನಾವು ಹೋಗಿ ಎಮ್ಮೆ ಕರುಗಳನ್ನೆಲ್ಲ ಮಾರ್ಕೊಂಡು ಹೆಂಗ ಚೆನ್ನಾಗಿ ದುಡ್ಡಾತು. ಅದಕ್ಕೆ ಆಮೇಲೆ ಎಲ್ಲ ಪಾತ್ರೆ ಸಾಮಾನುಗಳೆಲ್ಲ ಕೊಡಿಸ್ತು, ಕರ್ಕೊಂಡೋಗಿ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಬಂತು. ಹ್ಞೂ, ಕರ್ಕೊಂಬಂದ್ಮೇಲೆ ಇವಾಗ ಥರ ಎಲ್ಲ ಜೋಡಿಸ್ಕೊಂಡು ಹೆಂಗ ಮಾಡ್ಕೊಂಡು ಉಣ್ತಿ ಕಣಮ್ಮ. ಹ್ಞೂ, ಈ ಪಟ್ಟಿನ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ಹೆದ್ರಿಕೆಮಕ್ ಹೋಗಲ್ಲ. ಇನ್ನು ಗೊತ್ತಿಲ್ಲ ಅನ್ಸುತ್ತೆ ಅವರಿಗೆ. ಅವಳು ಇಲ್ಲ ಇದ್ದಾಳೆ ಇವಳು ರತ್ನಿ. ಹಾಂ, ಈ ಎಮ್ಮೆ ಹೊಡ್ಕೊಂಡು ಹೋಗ್ತೀನಿ ಅಂದಳು, ಇಲ್ಲ ಇದ್ದಾಳಲ್ಲ. ಇವರೆಲ್ಲ ಮಾತಾಡ್ತಾ ಇದ್ದಾರೆ. ಪಾಪ ಅವರು ರಾತ್ರಿ ಎಲ್ಲನ ಹುಡ್ಕಾಡಿದ್ರು ಅನ್ಸುತ್ತೆ. ಹ್ಞೂ, ರಾತ್ರಿ ಎಲ್ಲ ಹುಡ್ಕಾಡಿ ಹುಡ್ಕಾಡಿ ಮನಿಕೊಂಡವ್ರೆ. ಹಾಂ, ಎದ್ದೆದ್ದೆಸ್ಕೆಲ್ಲ ಇಲ್ಲಿ ನಿಂತ್ಕೊಂಡವಳಲ್ಲ, ಇವಳ ಜೊತೆಗೆ ಮಾತಾಡ್ತಾ. ಹಾಂ, ಯಾಕೆ ಇಲ್ಲಿ ನಿಂತ್ಕೊಂಡವಳೆ? ಸರಿಯಾಗಿ ಉಗುಳ್ತೀನಿ ತಡಿ. ಹ್ಞೂ, ಸರಿಯಾಗಿ ಉಗುಳಿರೆ ಬುದ್ಧಿ ಬರುತ್ತೆ. ಹ್ಞೂ, ಏನೇ ರತ್ನಿ, ಆ ಸಣ್ಣಪ್ಪಣೇನೂ ಆ ಸತ್ಯಕಯ್ಯ ಇಬ್ಬರೂ ನಿನ್ನ ಹುಡ್ಕಾಡ್ತಾ ಇದ್ದಾರೆ. ನೀನು ನೋಡಿದ್ರೆ ಇಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ಯೇನೆ ಅಂತ ಹೇಳ್ತೀನಿ ಸರಿಯಾಗಿ. ಹ್ಞೂ, ಪಾಪ ಅವರು ಅಲ್ಲಿ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಹುಡ್ಕಾಡೆ ಅವ್ರಿ. ಹ್ಞೂ, ಎದ್ದೆದ್ದೆಸ್ಕೆಲ್ಲ ಇಲ್ಲಿ ಯಾಕೆ ನಿಂತ್ಕೊಂಡವಳೆ ಇವಳು? ಹಾಂ, ಎಮ್ಮೇನು ಮಾಡಿಳು ಏನು? ಹಾಂ, ಯಾಕೆ ಇಲ್ಲಿ ನಿಂತ್ಕೊಂಡವಳು ಇವಳು ಮಾತಾಡ್ತಾ? ಏ ರತ್ನಿ, ಇಲ್ಲಿ ಯಾಕೆ ನಿಂತ್ಕೊಂಡಿದ್ಯೆ? ಅಲ್ಲಿ ಸಣ್ಣಪ್ಪಣೇನೂ ಸತ್ಯಕಯ್ಯ ನೀನು ಬಂದಿಲ್ಲ ಅಂತೇಳಿ ಹುಡ್ಕಾಡ್ತಾ ಇದ್ದಾರೆ. ಹ್ಞೂ, ಬರಲಿಲ್ಲ, ಯಾಕೆ ಬರಲಿಲ್ಲ ಬರಲಿಲ್ಲ ಅಂತ ಹೇಳಿ ಹುಡ್ಕಾಡ್ತಾ ಇದ್ದಾರೆ. ಎಮ್ಮೆ ಹೊಡ್ಕೊಂಡು ಎತ್ತಾಳಾಗೋಗಿದ್ದೆ ರಾತ್ರಿ ಎಲ್ಲನ. ಪಾಪ ಅವರು 10:30 11 ಗಂಟೆ ತನಕ ಹುಡ್ಕಾಡ್ಯಾವ್ರಿ. ಹ್ಞೂ, ಎಲ್ಲಿಗೋಗಿದ್ದೆ ನೀನು? ಏಯ್, ನೀನು ಯಾವಳೆ ಕೇಳಕ್ ನನ್ನ? ಮುಚ್ಕೊಂಡು ಹೋಗೆ. ಬಂದವು ನನ್ನ ನಾಯಿಗಳು ಕೇಳಲಿ, ನಾನು ಹೇಳ್ತೀನಿ. ಹ್ಞೂ, ಹೋಗು. ನನ್ನೇನು ನೀನು ಮಾತಾಡ್ಸೋದು? ನೀನು ಏನು ಬಂದು ನನ್ನ ಕೇಳೋದಿಲ್ಲಿ? ಮತ್ತೆ ಇಲ್ಲಿ ನಿಂತ್ಕೊಂಡಿದ್ದಲ್ಲ ಎದ್ದೆದ್ದೆಸ್ಕೆಲ್ಲ ಎದ್ದು, ಅದಕ್ಕೆ ಹೇಳ್ತಾ ಇರೋದು ನಿನಗೆ. ಹ್ಞೂ, ಅಲ್ಲ, ಇಲ್ಲಿ ಬಂದು ನಿಂತ್ಕೊಂಡಿದ್ಯಲ್ಲೇ, ಅಲ್ಲಿ ಹುಡ್ಕಾಡ್ತಾ ಇದ್ದಾರೆ ಅಂತ. ಹ್ಞೂ, ಇಲ್ಲಿ ಬಂದು ಇವ್ರ ಕೆಲ್ಸಕ್ಕೆ ಬರ್ದಿರೋದಂತ ಜನಗಳ್ತ ಮಾತಾಡ್ತಾ ಇದೀಯ.
ಹ್ಞೂ, ಹಂಗೆ ಕೆಲಸ ಮಾಡಿ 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 ದಿನ ದಬಾಕ್ತಾಳೆ. ಹ್ಞೂ, ವಾಯನೇ ನಾಶಿಕೆ. ಓ, ನಮ್ಮ ಅತ್ಕೆಮ್ಮನ ಸುದ್ದಿ ಬಂದಿದ್ಯ ಅಂದ್ರೆ ಏನಿಲ್ಲ. ನಮ್ಮ ಅತ್ಕೆಮ್ಮನೂ ನಮ್ಮ ಅಣ್ಣಯ್ಯ ಬ್ಯಾರೆ ಇದ್ದಾರೆ. ಇನ್ಮೇಲಿಂದ ಅವರು ಬ್ಯಾರೇನೇ ಇರ್ತಾರೆ. ಆ ನಾಯಿಗಳು ಸವಾಸಕ್ಕೆ ಹೋಗಲ್ಲ, ಅವ್ರ ಸವಾಸಕ್ಕೆ ಹೋಗಲ್ಲ ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆ ಇನ್ಮೇಲಿಂದನ. ನೋಡು, ಹ್ಞೂ, ನಿನಗೆ ಹೆಂಗೆ ಸಾಕಾಗುತ್ತೆ ವಿಷಯ ಹೇಳ್ತಿದ್ದಂಗೆ ಅಂತ. ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಎಮ್ಮೆ ಎಲ್ಲ ಸೆಂತೆಕ್ ಹೋಗಿ ಮಾರ್ಕೊಂಬಂದವ್ರಿ. ಇಪ್ಪಟ್ಟು ಅವ್ರ ಮನೆಯ ಕಾಲಿಕ್ಕಲ್ಲ. ಹಾಂ, ಸೆಂತೆಕ್ ಹೋಗಿ ಮಾರ್ಕೊಂಬಂದು ಇವಾಗ ಮನೆಗೆಲ್ಲ ಸಾಮಾನು ಮಾಡ್ಕೊಂಡವ್ರಿ. ಅವಳು ಪಾತ್ರೆ ಸಾಮಾನು ಎಲ್ಲ ಕೊಡಲ್ಲ ಅಂದ್ಲಲ್ಲ ನಮ್ಮ ದಡಮಯ್ಯ. ಹಾಂ, ಒಂದು ಪಾತ್ರೆನೂ ಕೊಡಲ್ಲ, ಒಂದು ಚಮಚನೂ ಕೊಡಲ್ಲ, ಒಂದು ತಪ್ಲೆನೂ ಕೊಡಲ್ಲ ಅಂದ್ಲಲ್ಲ. ಇವಾಗ ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಇಬ್ಬರಳು ಹೋಗಿ ಮಾರ್ಕೊಂಬಂದು ಸರಿಯ ಬುದ್ಧಿ ಕಲ್ಸ್ಯವ್ರಿ. ಹ್ಞೂ, ಎಮ್ಮೆ ಮಾರ್ಕೊಂಬರಕ್ಕಾಗಿಯ ನಾಟಕ ಮಾಡ್ಕೊಂಬಂದು ಎಲ್ಲನ ಎಮ್ಮೆ ಹೊಡ್ಕೊಂಡು ಹೋಗಿ ಸಂತೆಗೆ ಮಾರ್ಕೊಂಬಂದವ್ರಿ. ಒಂದು ಎಮ್ಮೆನೂ ಇಲ್ಲ, ಒಂದು ಕರನೂ ಇಲ್ಲ, ಒಂದು ಎಮ್ಮೆ ಕರನೂ ಇಲ್ಲ, ಎಲ್ಲ ಹೊಡ್ಕೊಂಡು ಹೋಗ್ಯಾವ್ರಿ.
ಅಪ್ಪಾ ದೇವ್ರೆ, ಹಿಂಗೆ ಮೋಸ ಮಾಡೋಕ್ಕೆ ನೀವೇ ಬೇಕೇನಿ? ಪಾಪ ಸಣ್ಣ ಪಣೈನೂ ಸತ್ಯಕ್ಕಯ್ಯ ಯೋಟ್ ಒಳ್ಳೇರು ಅಂತರಿ ಮೋಸ ಮಾಡಿದ್ಯಲ್ಲೇ. ಅಯ್ಯೋ ಅಯ್ಯೋ ಪಾಪ, ಅವರು 10:30 11 ಗಂಟೆ ತಕ ಊಡ್ಕಾಡಿರು, ರೋಸಿ ಅದೇ ಮನಿಕೆಂಡ್ರು. ಅಯ್ಯೋ ಅಯ್ಯೋ ಅಯ್ಯೋ, ತಡಿಗೆ ಹೇಳ್ತೀನಿ, ನೀನು ನೋಡು, ಹಿಂಗೆ ಸಣ್ಣ ಪಣಂಗೆ ನೀನು ಮೋಸ ಮಾಡಿದಿ ಅಂದರೆ ನೀನು ಉದ್ಧಾರ ಆಗಲ್ಲ. ತಾಡಿ, ನಿನ್ನೇನು ಭಾಳ ಗೋಡಲ್ಲ. ಹಾಂ, ಅಲ್ಲ ನೋಡು, ಯೋಟಿರ್ಬೇಡ, ಸುಳ್ಳು ಹೇಳ್ಕೊಂಬಂದು ಹೆಂಗೆ ಇದನ್ನ ಮಾಡ್ಯಾವಳೆ. ಹಾಂ, ಅವಕ್ಕ ಎಮ್ಮೆ ಕಾದವಳೆ, ಮಾರ್ಕೊಂಬಂದವಳೆ ಎಮ್ಮೆನ. ನಿನಗೇನು ಬೇಕು? ನೀನು ಹೋಗಿ ಸುಮ್ಮನೆ ನೀನು. ಅವಕ್ಕಯ್ಯ ಎಮ್ಮೆ ಕಾದಿರೋದು ಅವಕ್ಕಯ್ಯ, ಹಾಂ, ನೋಡ್ಕೊಂಡಿರೋದು ಅವಕ್ಕಯ್ಯ. ಎದ್ದಾಗಿಂದ ಬೈಗ ಆಗತಕ್ಕನ ಕಾತ್ಕೊಂಬಂದು 10-12 ಎಮ್ಮೆನ ಸಾಕಿರೋದು. ಎರಡು ಎಮ್ಮೆಯಿಂದನ 12 ಎಮ್ಮೆ ಆಗತಕ್ಕನ ಇವತ್ತು ನೋಡ್ಕೊಂಡೈತೆ ಅಂದರೆ ಅದಕ್ಕೆ ಆ ಅವಕ್ಕಯ್ಯನೇ ನೋಡ್ಕೊಂಡಿರೋದಕ್ಕೆ ಆಗಿರೋದು. ನೋಡ್ಕೊಂಬಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ. ಹಾಂ, ಅದಕ್ಕೆ ಅವ್ರ ಎಮ್ಮೆ ಅವ್ರು ಮಾರ್ಕೊಂಡವ್ರಿ. ಹಾಂ, ಪಾತ್ರೆ ಸಾಮಾನು ಕೊಡಲ್ಲ ಅಂದ್ರೆ ಅದಕ್ಕೂ ಅದಕ್ಕೂ ಸರಿ ಸಾಟೆ ಆಯ್ತು, ಹೋಗು ಕೊಡ್ದಿದ್ ರೋಟಿ. ಹಾಂ, ಎಷ್ಟು ಮಾತಾಡ್ತೀಯ ನೋಡು. ಓಹೋ, ನೀನೇ ಜೋರು ಮಾಡಕ್ ಬತ್ತೀಯಮ್ಮ. ಅವ್ರಿಗೆ ಹೇಳೋಗಿ ಹೋಗು, ಏಳು ಎಂತಲೇ ಏಳು ರತ್ನಕಾಯ, ಇಂಥವ್ರು ಹೋಗಿ ಸುದ್ದಿ ಮುಟ್ಟಿಸ್ಬೇಕು, ಯಾವತ್ತಿದ್ರು ಗೊತ್ತಾಗ್ಲೇಬೇಕು. ಇಂಥವ್ರು ಹೋಗಿ ಏಳು ಹೇಳು ಹೇಳು ರತ್ನಕಾಯ, ಎಲ್ಲ ಹೇಳು, ಎಮ್ಮೆ ಮಾರ್ಕೊಂಬಂದಿದೀವಿ, ಎಲ್ಲ ಮನೆ ಸಾಮಾನು ತಂದ್ವಿ, ಎಲ್ಲ ಒಳ್ಳೆ ಲಾಭ ಸಿಕ್ಕೈತೆ ನಮಗೆ ಅಂತ ಹೇಳಿ ಎಲ್ಲ ಹೇಳ್ಬಿಡು. ಅಯ್ಯ, ಸಣ್ಣಪ್ಪಣ ಈಗೂ ಸತ್ಯಕ್ಕಾಗು ಹೇಳ್ದೀನಿ, ಸರಿಯಾಗಿ ಮಾಡಿಸ್ತೀನಿ. ಹ್ಞೂ, ಅಲ್ಲ ಇವ್ರ ಮಾತೆಲ್ಲ ಕೇಳಿ ಎಲ್ಲ ನೋಡಿದೀನಿ, ಎಂಥದ್ದು ಮಾಡಿದ್ಯಾ? ನನಗೆ ಇಷ್ಟೊಂದು ಉರಿತೈತೆ ಅಂದರೆ ಆ ಸಣ್ಣಪ್ಪಣೆಗೂ ಸತ್ಯಕ್ಕಾಯಿಗೂ ಈ ವಿಷಯ ಗೊತ್ತಾದರೆ ಅವ್ರಿನ್ನೆಷ್ಟು ಉರ್ಕಬೇಡ. ಹಾಂ ಹೇಳು, ಅವ್ರಿನ್ನೆಷ್ಟು ಉರ್ಕಬೇಡ ಅಂತ. ಅವರು ಈ ವಿಷಯ ಗೊತ್ತಾಗ್ಬಿಟ್ರೆ ಎಷ್ಟು ನೊಂದ್ಕೊಂತಾರೆ, ಎಷ್ಟು ಬೇಜಾರ ಮಾಡ್ಕೊಂತಾರೆ. ಹಾಂ ತಾಡಿ, ಹ್ಞೂ, ಏನಿಲ್ಲ, ಅವ್ರು ಸಿಟ್ಟು ಮಾಡ್ಕೊಂಬಂದು ನೀನು ಸರಿಯಾಗಿ ಮಾಡ್ತಾರೆ. ಏ, ಹೋಗೆ, ಅದೇನು ಮಾಡ್ತಾರೆ ಮಾಡಲಿ ನೋಡೋಣ. ಹ್ಞೂ, ಸುಮ್ಮನೆ ನನ್ನ ಎದುರ್ಸಕ್ಕೆ ಬಂದಿದ್ಯಾ? ನಾನು ಹೆದ್ರಿಕೆಮ್ಮ ಅಂತ ಅಳಲ್ಲ ಕಣೇ ರೀತಾ. ಹ್ಞೂ, ನನ್ನ ಎದುರ್ಸಕ್ಕೆ ಬರಬೇಡ ನೀನು, ಹೋಗು ಇಲ್ಲಿಂದಾನ. ಹ್ಞೂ, ಸುಮ್ಮನೆ ಹೋಗಿದೀಯ ಅಂದ್ರೆ ಸರಿ, ನನಗೆ ಜಾಸ್ತಿ ತಲೆ ಕೆಡಿಸ್ಬೇಡ. ಹ್ಞೂ, ನಾನು ಮಾರಿದ್ದು ಆತು, ದುಡ್ಡು ಇಕ್ಕೊಂಡಿದ್ದು ಆತು, ಅದಲ್ಲ ಆ ಸಣ್ಣ ಅಪ್ಪನೆಲ್ಲ ಅವಳು ಬಂದ್ರು ಯಾವಳು ಬಂದ್ರು ಯಾವನ್ ಬಂದ್ರು ನಾನೇನು ಹೆದರಿಕೆ ಮರಿಪಟ್ಟು ನನಗೆ ಸಾಕು, ನಮ್ಮ ಲಸ್ಮಕೈನ್ ಸಪೋರ್ಟ್ ಐತಿ, ಹೋಗು. ಹ್ಞೂ.
ಸೋಂಬೇರಿ ನನ್ನ ಮುಂದೆ. ಹಾಂ, ಇಲ್ಲಿಗೆ ಬಂದವಳೆ. ಏಯ್ ಹೋಗೇನೇನ? ಹಾಂ, ನೀನೇನೇ ಹೇಳೋದು ಬದನೆಕಾಯ? ನಡಿ ಆಶಿಕೆ, ಇನ್ನು ನಾವೆಲ್ಲ ಒಂದಾಗಿದ್ದೀವಿ. ನಾವು, ನಮ್ಮ ದೀಪು, ನಮ್ಮ ರತ್ನಕಾಯ, ನಮ್ಮ ಬಾಲಣ್ಣಯ್ಯ, ನಾವೆಲ್ಲ ಒಂದಾಗಿದ್ದೀವಿ. ಯಾವ ಏನು ಮಾಡೋಕ್ಕಲ್ಲ. ಹೋಗಿ ಅಲ್ಲಿ, ಹೋಗಿ ಇಲ್ಲಿಂದ. ಹ್ಞೂ, ಅಂತರ್ಗಂತರು ಜೊತೆಯಾಗೇ ಇದ್ರೆ. ಹ್ಞೂ, ಹೋಗ ಆಶಿಕೆ ಸುಮ್ಮನೆ. ನಿನ್ನ ಮಕ ನೋಡ್ಬಿಟ್ಟೈತೀನಿ ಅಂದ್ರೆ ನನಗೆ ನಿನ್ನ ಮಕ ಅಂದ್ರೆ ನೋಡಿರಾಗಲ್ಲ. ಹೋಗತ್ತ ಅಷ್ಟೇ. ಹ್ಞೂ, ಹುಟ್ಟು ಸೋಂಬೇರಿ. ಹ್ಞೂ, ಅಲಂಡಿ ನನ್ನ ಮುಂಡೆ ಅಲಂಡಿ.
ಅಲ್ಲ, ಇವಳು ಯಾವ ಹೇಳಕ್ಕೆ? ಹಾಂ, ಯಾವ ಹೇಳಕ್ಕೆ ಇವಳು? ಹೇಳು ರತ್ನಕಾಯಿ, ನಾನು ಎಲ್ಲ ಮಾಡ್ಕೊಂಬಂದಿದ್ದೀನಿ, ನಾನು ದುಡ್ಡು ಮಾಡ್ಕೊಂಡಿದ್ದೀನಿ ಅಂತ. ಅದೇನು ಮಾಡ್ತಾಳೆ ಹೋಗಿ ಹೇಳು ಹೇಳು, ಏನು ಯಾವತ್ತಿದ್ರು ಗೊತ್ತಾಗದೇನಿ. ಅದನ್ನೇ ಕಣಮ್ಮ ಯಮ್ಮ ಹೇಳ್ತಾ ಇದ್ದೀನಿ. ಹ್ಞೂ, ನಾನು ಆಲೆ ಎಲ್ಲ ಮಾರ್ಕೊಂಬಂದಿದ್ದಾತು, ಎಲ್ಲ ಮಾರ್ಕೊಂಬಂದು ಮನೆ ಪಾತ್ರೆ ಸಾಮಾನೆಲ್ಲ ಹೊಸ ಹೊಸ ತಗೊಂಬಂದು ಎಲ್ಲ ದುಡ್ಡು ಇಕ್ಕೊಂಡಿದ್ದು ಆತು, ಎಲ್ಲ ಮಾರಿದ್ದು ಆತು ಅಂತಲೇ ಹೇಳಿದ್ದು. ಎಲ್ಲ ಮುಗ್ದೋಗೈತೆ, ಇನ್ನು ಏನು ಮಾಡೋಕ್ಕೂ ಆಗಲ್ಲ. ಹ್ಞೂ, ಎಲ್ಲ ಮಾರ್ಬಿಟ್ಟಿದ್ದೀನಿ, ಮಾರಿ ಮನೆಗೆಲ್ಲ ತಗೊಂಬಂದಿದ್ದೀನಿ, ಏನು ಮಾಡೋಕ್ಕಲ್ಲ. ನಿಮ್ಮ ಸಣ್ಣಪ್ಪ ಹಿಂಗೆ ಕೈಲು, ನಿಮ್ಮ ಸತ್ಯಮ್ಮನ ಕೈಲೂ ಏನು ಮಾಡೋಕ್ಕಾಗಲ್ಲ, ಯಾವಳ ಯಾವನ ಕೈಲೂ ಏನು ಮಾಡೋಕ್ಕಾಗಲ್ಲ. ಹೋಗಿ ಅವ್ರಿಗೆ ಹೇಳು. ನಿನ್ನಂಥವಳು ಹೋಗಿ ಹೇಳಿ ವಿಷಯ ಗೊತ್ತಾಗಲಿ ಅಂತಲೇ ಹೇಳ್ತಾ ಇದ್ದೀನಿ. ನಿನ್ನಂಥವ್ರು ನೆನ್ನೆಸ್ಲೆ ಸಿಕ್ಕಿದ್ರೆ ಹೇಳ್ತಿದ್ದೆ, ಏನು ಮಾಡ್ತೀಯ? ನಿನ್ನಂಥವಳು ನೆನ್ನೆಸ ನನಗೆ ಸಿಗಲೇ ಇಲ್ಲ. ಇವತ್ತು ಸಿಗ್ತಾ ಇದೆಯಾ, ಅದಕ್ಕೆ ಹೇಳ್ತಾ ಇದ್ದೀನಿ, ಹೋಗಿ ಹೇಳು ಅವ್ರಿಗೆಲ್ಲ. ಊದು ನೀನು ಕಿವಿಗೆ, ಸರಿನಾ? ಹಂಗೆ ಮಾಡಿರು, ಹಿಂಗೆ ಮಾಡಿದ್ರು, ಹಂಗೆ ಮಾಡಾರಂತೆ, ಹಿಂಗೆ ಮಾಡಾರಂತೆ ಎಲ್ಲ ಹೇಳು. ಬರ್ತಾರೆ, ಏ ರತ್ನಿ ಹೆಂಗೆ ಮಾಡ್ದೆ ನೀನು, ಹಂಗೆ ಹಿಂಗೆ ಅಂತ ಬರ್ತಾರೆ. ಅವಾಗ ನಾನೆಲ್ಲ ಹೇಳ್ತೀನಿ. ಹೋಗು ಹೋಗು ಹೋಗು, ಹೇಳೋಗು ಹೋಗು, ಫಸ್ಟ್ ಅವ್ರಿಗೆ ಸುದ್ದಿ ಮುಟ್ಸು. <laughs> ಇಂಥ TV9ಗಳು ಇರಬೇಕು, ಇಂಥವ್ರು ಇದ್ರೇ ಎಲ್ಲರಿಗೂ ವಿಷಯ ಗೊತ್ತಾಗುತ್ತೆ. <laughs> ಇಂಥವ್ರು ಇರಬೇಕು, ಇಂಥವ್ರು ಇದ್ರೇ ಎಲ್ರಿಗೂ ಸುದ್ದಿ ಎಲ್ಲೆಲ್ಲಿ ಏನೇ ನಡೀತಾ ಇದೆ ಅಂತೇಳಿ ಮುಟ್ಟಿಸ್ತಾ ಇರ್ತಾರೆ. ಇಂಥವ್ರಿಗೆಲ್ಲ ಹೇಳ್ಬೇಕು, ಸುದ್ದಿ ಮುಟ್ಟಿಸಿದ್ರೆ ಸಾಕು. ಇಂಥವ್ರು ಒಂದಿಷ್ಟು ಮುಟ್ಟಿಸಿದ್ರೆ ಅದೆಲ್ಲ ಊರು ತುಂಬ ಅಳ್ಕೊಂಬರುತ್ತೆ. ಹೋಗು ಹೋಗು, ಹೇಳೋಗಿ, ಯಾವತ್ತಿದ್ರು ಗೊತ್ತಾಗಲೇಬೇಕು. ಹೋಗಿ ಹೇಳೋಗು ರೀತಾ, ರೀತಾ ಹೋಗಿ ಹೇಳೋಗು. ಒಬ್ಬ ಒಬ್ಬ ಎಲ್ಲರೂ ಹೆಂಗೆ ಮಾತಾಡ್ತಿದ್ರ? ಏ ರೀತಾ ಅಂತ ಕರಿತಾ ಇದೆಯಲ್ಲೇ, ವಯಸ್ಸಿಗೆ ಬೆಲೆ ಕೊಡೋದ್ ಕಲಿ. ಯಾರೇ ಬೆಲೆ ಕೊಡ್ತಾರೆ? ಹೋಗಿ ಹೋಗಿ ಹೇಳೋಗಿ ಹೋಗು. ಚೇರ್ಮನ್ ಸಣ್ಣಪಣೆಯ ಸಣ್ಣಪಣೆಯ ಅಂತೇಳಿ ಅವ್ರ ಹಿಂದೆ ಓಡಾಡ್ತೀಯಲ್ಲ, ಅವ್ರ ಮನೆ ತಕ್ಕ ಸುತ್ತಾರ್ಕೊಂಡು ಹೋಗ್ತೀಯಲ್ಲ, ಹೋಗಿ ಹೇಳೋಗು ರತ್ನನೂ ಬಾಲು ಈ ರೀತಿ ಕೆಲಸ ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ಫಸ್ಟ್ ಸುದ್ದಿ ಮುಟ್ಸೋಗಿ ನೀನು. ಮುಟ್ಟಿಸ್ತೀನಿ ನೋಡು, ಮುಟ್ಟಿಸ್ತೀನ ಇಲ್ವಾ ನೋಡು, ಮಾಡ್ತೀನ ಇಲ್ವಾ ನೋಡು. ಆ ರತ್ನಿಗೂ ಬಾಲಿಗೂ ಸರ್ಯಾಗಿ ಇದ್ದಾವೆ, ಸರ್ಯಾಗಿ ಮಾಡಿಸ್ತೀನಿ. ಅಲ್ಲ, ಅವರು ಎಮ್ಮೆನ ಇವಳು ಮಾರಿ ದುಡ್ಡು ಇಕ್ಕೊಂಡವಳು ಅಂದರೆ ಎಷ್ಟು ಮಟ್ಟಿಗೆ ಇರಬೇಡ. ತಾಡಿ, ಇವಾಗ ಹೋಗಿ ಎಲ್ಲ ವಿಷಯನೂ ಹೇಳ್ತೀನಿ. ಸಣ್ಣ ಪಣ ತಗೋನು ಎಲ್ಲ ಹೇಳಿ ಸರ್ಯಾಗಿ ಮಾಡಿಸ್ತೀನಿ ನೋಡು. ಏನೋ ತಿಳ್ಕೊಬಿಟ್ಟವಳೆ. ಓ ಸರಿ ತಡಿ, ಸರಿಯಾಗಿ ಮಾಡಿಸ್ತೀನಿ ಇವಳಿಗೆ.
ಈಗ ಓತಕ್ಕೆ ಯಾತನಂತಾಳು, ಹೋಗಿ ಹೇಳ್ತಾಳು ನೋಡು. ಎಲ್ಲ ಬೊಗಳ್ತಾಳಲ್ಲಿ. ಏ ಶೆಣಪಿನೇಯ ಅಂತಲೇ ಹೋಗ್ತಾಳೆ ಬಾಯಿ ತಕ್ಕೊಂಡು ಈ ರೀತಾ ಅಂಬಳು.
ಹೆದರ್ಕಬೇಡ ರತ್ನಕ್ಕ, ಎದುರಿಸಿದ್ರೆ ಎದ್ರಕಂತಾರೆ, ಎದುರಿಸ್ತಾರೆ ಎದ್ರಕಂಡ್ರೆ. ಅದಕ್ಕೇನೆ ನೀನು ಯಾವತ್ತೂ ಹೆದ್ರಿಕೆಮಕ್ಕೆ ಹೋಗ್ಬೇಡ, ಧೈರ್ಯವಾಗಿರು. ಲಕ್ಷ್ಮಜ್ಜಿ ಐತೆ, ಶಾಂತಜ್ಜಿ ಐತೆ, ಗಗನಕ್ಕ, ದೀಪಕ್ಕ, ನಾವು, ಇವಣ್ಣ ಎಲ್ಲರೂ ಇದೀವಿ, ಸಂತೋಣ ಎಲ್ಲರೂ ಇದೀವಿ ನಿನ್ನ ಸಪೋರ್ಟಿಗೆ, ಹೆದರ್ಕೋಬೇಡ. ಧೈರ್ಯವಾಗಿರು. ಇಲ್ಲ ಕಣಮ್ಮ, ನಾನು ನೆನ್ನೆಸ್ ಬಂದಾಗ್ಲೇ ಯಾರ್ದಾನ ಇಂಥವ್ರಿಗೆ ಸುದ್ದಿ ಮುಟ್ಸೋಣ ಅಂತ ನೋಡಿದೆ. ಅವಳು ಕೋಮ್ಲಿ ಅಲ್ಲಿ ಇದ್ಲು. ನಾವು ಯಾತ ತಾಂಬಂದ್ವಿ. ಅವಾಗ ಕೋಮ್ಲಿ ಏನಾದರೂ ಹೇಳ್ತಾಳೇನೋ ಅಂತ ಅನ್ಕೊಂಡ್ವಿ, ಅವಳು ಹೇಳಿಲ್ಲ. ಹೆಂಗ ಗೊತ್ತಿಲ್ಲ ಅದೆಲ್ಲ ಹೇಳಿದ್ಲ ಬಿಟ್ಲು. ಒಟ್ಟಿನಲ್ಲಿ ನಾವಿನ್ನ ತಗೊಂಬತ್ತಿದ್ವಾ, ಅದಕ್ಕೆ ಲಸ್ಮಕಯ್ಯ ಬೇಡ ಬಾ, ಇನ್ನೂ ಯಾರಿಗೂ ಹೇಳ್ಬೇಡ, ಸುಮ್ಮನೆ ನೋಡಿ ತಕೊಂಡು ಹೋಗಿ ಇಕ್ಕೆ ಅಂತ. ಅವಳೇನು ಯಾತು ನೋಡಲಿಲ್ಲ, ನಾವು ಎಲ್ಲಿಗೆ ತಗೊಂಡೋಗ್ತೀವಿ ಏನು ಎತ್ತ ಅಂತೇಳಿ ಅಲ್ಲಿ ಕೂತ್ಕೊಂಡಿದ್ಲು, ಮೊಮ್ಮಗನ ಮಾತಾಡಿಸ್ತಿದ್ಲು. ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಬಂದ್ವಿ. ನಾವು ಯಾವತ್ತೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಲಿಲ್ಲ. ನಿನ್ನೆ ರಾತ್ರಿನೇ ಹೇಳ್ಬೇಕಾಗಿತ್ತು, ನಿದ್ದೆ ಬರ್ದಿಲ್ಲ ನಂಗೆ. ಅಂದರೆ ಸ್ವಲ್ಪ ಹುಡ್ಕಾಡ್ಲಿ ಬಿಡು, ಪರ್ದಾಡ್ಲಿ ಅಂತ ಸುಮ್ಕಾದ. ಅಯ್ಯಪ್ಪ ಬಿಡು, ಒಂದೆರಡು ರಾತ್ರಿ ಹೊತ್ನಾಗೆಲ್ಲ ಪರ್ದಾಡಬೇಕು ಅವರು ಅಂತ. ರಾತ್ರಿ 10:30 11 ಗಂಟೆ ತನಕ ಹುಡ್ಕಾಡ್ಬಿಟ್ಟವ್ರೆ. ನಾ ಸುಮ್ಮ ಹಾಕ್ಲಿಕ್ಕೆ ಸುಮ್ಮನೆ ಮನಿಕೊಂಡಿದ್ವಿ ನಾನು ನನ್ನ ಗಂಡ. ಅದೇ ಮತ್ತೆ ರಾತ್ರಿ ಎಲ್ಲ ಹುಡ್ಕಾಡಿದ್ದೆ ವಾಸಿ ಆಯ್ತು. ಸುಮ್ಮನೆ ಹುಡ್ಕಾಡಿಸ್ಬೇಕು, ಚೆನ್ನಾಗಿ ಹುಡ್ಕಾಡಿಸಿ ನಿದ್ದೆ ಬರ್ದಂಗೆ ಮಾಡಬೇಕು. ಹುಡ್ಕಾಡಿಸಿದ್ದೆ ಒಳ್ಳೇದಾತು. ಸುಮ್ಮನೆ ಮನಿಕಬಿಟ್ಟಿದ್ದೀರಾ ನೀವು, ಹೊರಗೆ ಬಂದಿಲ್ಲ.
ಅದೇ ಸಾಮಾನೆಲ್ಲ ತಗೊಂಬಂದವ್ರೆ, ಎಲ್ಲ ಜೋಡಿಸ್ಕೊಂಡು ಒಳಗೆ ಸುಮ್ಮನೆ ಬಾಕ್ಲಿಕೊಂಡು ಒಳಗೆ ಇದ್ದಾರೆ. ಹ್ಞೂ, ಎಲ್ಲ ತಗೊಂಬಂದಿದ್ವಾ. ರಾತ್ರಿ ಎಲ್ಲ ಜೋಡಿಸಿ ಊಟನೂ ದೀಪ ತಗೊಂಬಂದು ಕೊಟ್ಲು. ಊಟ ಮಾಡಿ ಸಾಕಾಗಿತ್ತು, ಬೇಗನೆ ಮನೆಗೆ ಬಿಟ್ವಿ. ಹ್ಞೂ, ಹೇಳೋಣ ಅನ್ಕೊಂಡ್ವಿ, ಸುಮ್ಮನೆ ಹುಡ್ಕಾಡ್ಲಿ ಹೇಳೋ ಅಂತೇಳಿ ಸುಮ್ಮನೆ ಬಾಕ್ಲಿಕೊಂಡು ಮನಿಕೊಂಡ್ವಿ. ಅವ್ರಿಗೆ ಗೊತ್ತಾಗಿಲ್ಲ. ಹ್ಞೂ, ಯಾರಿಗೂ ಗೊತ್ತಿರ್ಲಿಲ್ವಲ್ಲ, ಹೇಳಿಲ್ಲ ಯಾರೂ. ಹ್ಞೂ, ಇವಾಗ ಇವಳಿಗೆ ಗೊತ್ತಾಗೈತೆ, ಇವಾಗ ತಗೊಂಡೋಗಿ ಹೇಳ್ತಾಳೆ ನೋಡು. ಸುಮ್ಕಿರು, ಹೇಳಿದ್ದೆ ಒಳ್ಳೇದಾಯ್ತು ರತ್ನಾಕ, ಇಂಥವ್ರಿದ್ರೇ ಬೆಸ್ಟು ಸುಮ್ಕಿರು. ಹ್ಞೂ, ವಿಷಯ ಗೊತ್ತಾಗ್ಲಿ ಹೇಳು. ನೋಡೋರಲ್ಲ ವೀಕ್ಷಕರೇ, ಈಗ ರೀತಾ ಬಂದಿದ್ಲು, ಇಲ್ಯಾಕೆ ನಿಂತ್ಕೊಂಡಿದ್ಯಾ ಅಂತ ನನ್ನ ಮೇಲೆ ಜೋರು ಮಾಡಕ್ಕೆ ಬಂದ್ಲು. ಅದಕ್ಕೆ ಎಲ್ಲ ವಿಷಯ ಹೇಳಿ ಕಳಿಸಿದ್ದೀನಿ. ಇವಾಗ ಹೋಗಿ ಎಲ್ಲ ವಿಷಯ ಹೇಳ್ತಾಳೆ, ನೋಡ್ಬೇಕು ಅವ್ರು ಹಿಂಗೆ ಆಡ್ತಾರೆ ವಿಷಯ ಗೊತ್ತಾದ ಮೇಲೆ ಅಂತ ಹೇಳಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.